ನೀನು ಯಾವ ಥರ ಬಟ್ಟೆ ಹಾಕೊಂಡಿದ್ಯಾ, ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ತಾ ಇದೆಯಾ, ಎಷ್ಟು ಕಾನ್ಫಿಡೆನ್ಸ್, ನೀನು ಹೆಂಗೆ ಇರು, do you have the confidence? ಏನು ಮಾಡ್ತೀರಾ ಸುಮ್ಮನೆ ಬ್ಯೂಟಿ ಇದ್ರೆ ಬೇರೆ ಏನು ಇಲ್ಲದೆ ಇದ್ರೆ ಏನು?
ಅಲ್ವಾ? ಅಲ್ವಾ? That's
ಈ yash sir women director ಒಬ್ಬ ಹೆಂಗಸರ ಜೊತೆ, ಆಬ್ವಿಯಸ್ಲಿ ಅದು ನಮಗೂ ಕಾನ್ಫಿಡೆನ್ಸ್ ಕೊಡುತ್ತೆ.
choose ಮಾಡಿದ್ದು. ಹಾಂ ಹಾಂ
We have a better way of conveying. ಯಾರಿಗೆ ಡ್ರೀಮ್ ಇಲ್ಲ?
<laughs> ಹ್ಞೂ
ಫಸ್ಟ್ ಎವರ್ ಹೀರೋ ಈ ಇಂಡಸ್ಟ್ರಿಯಲ್ಲಿ ನನಗೆ ಇಷ್ಟ ಆಗಿದ್ದು yash. ಅದಾದ್ಮೇಲೆ ರಾಜ್ಕುಮಾರ್ ಸರ್ದೆಲ್ಲ ಓಲ್ಡ್ ಸಿನಿಮಾ ನೋಡಿ ನಾನು ಉಲ್ಟಾ ಹೋಗಿದೆ, ಯಂಗಿಂದ ಹಿಂದೆ ಹಿಂದೆ.
ಹಾಂ, ರಿವರ್ಸಲ್ಲಿ ಹೋದ್ರೆ. ಹಾಂ
ಫಸ್ಟ್ ನನಗೆ ಲವ್ ಆಗಿದ್ದು yash ಸರ್. ಆ್ಯಂಡ್ ಅವಾಗ he was like a chocolate boy.
ಹಾಂ, ನೀವು ಅವಾಗಲೇ ಹೇಳ್ತಿದ್ರಿ ಡೈರೆಕ್ಷನ್ ಬಗ್ಗೆ ಆಸಕ್ತಿ ಇದೆ, ಪ್ರೊಡಕ್ಷನ್ ಬಗ್ಗೆ ಆಸಕ್ತಿ ಇದೆ, ಸಿನಿಮಾಟೋಗ್ರಫಿ ಇದೆ ಅಂತ. ಅಂದರೆ ಡೈರೆಕ್ಷನ್ಗೆ ಏನಾದರೂ ಪ್ರಿಪ್ರೇಷನ್ಸ್ ಆಗಿದೆ, ಏನಾದ್ರು ಸ್ಟೋರಿ ಗೀರಿ ಬರೆಯುವಂಥದ್ದು ಆ ಥರದ್ದು ಏನಾದ್ರು ತಲೆಗೆ ಥಾಟ್ ಬಂದಿದೆಯಾ?
ಎಸ್, ಇದು ನಾನು ಆಲ್ರೆಡಿ ಕೆನಡಾಗೆ ಹೋಗೋಕ್ಕಿಂತ ಮುಂಚೆನೇ ಇದೊಂದು ಸ್ಟೋರಿ ನನ್ನ ತಲೆಗೆ ಬಂದಿತ್ತು.
ಓಕೆ,
ಸುಮ್ಮನೆ ನನ್ನ ಫ್ರೆಂಡ್ಸು ನಾವು ಮಾತಾಡ್ತಿದ್ವಿ, ಏನೋ ಒಂದು ಐಡಿಯಾ ಬಂತು, ಓ ಈ ಸಿನಿಮಾ. ಬಟ್ ಎಷ್ಟೊಂದು ಸತಿ ನಾವು ಆ ಥರ ಐಡಿಯಾಸ್ ಬರುತ್ತೆ, ಮಾತಾಡ್ತೀವಿ, ಬಿಟ್ಬಿಡ್ತೀವಿ.
ಕರೆಕ್ಟ್.
ಇದೊಂದು ಸತಿ ನಾನು ಈ ಐಡಿಯಾ ಸಕ್ಕದಾಗಿದೆ, let me develop ಅಂತ ಸುಮ್ಮನೆ ಹಂಗೆ ಕತೆ ಬರ್ದೆ, ನಾವೆಲ್ ಥರ.
ಹ್ಞೂ ಹ್ಞೂ ಹ್ಞೂ
ಅಂದರೆ ರ್ಯಾಂಡಮ್ ಅದು ಸ್ಟೋರಿ ಟೆಲ್ಲಿಂಗ್ ಫಾರ್ ಸಿನಿಮಾ ಅನ್ನೋದೇ ಒಂದು ಬೇರೆ ಥರ, ಸ್ಕ್ರೀನ್ ಪ್ಲೇ ಫಾರ್ ಸಿನಿಮಾ ಅನ್ನೋದೇ ಒಂದು ಸ್ಟ್ರಕ್ಚರ್ ಇರುತ್ತೆ ಅದಕ್ಕೆ. ನಾನು ಅದೆಲ್ಲ ಫಾಲೋ ಮಾಡಿಲ್ಲ, ಸುಮ್ಮನೆ ಒಂದು ಕತೆ ಥರ ಬರೆದೆ. After that I started understanding ಹೆಂಗೆ ಸ್ಕ್ರಿಪ್ಟ್ ಅಂದರೆ ಹೆಂಗೆ, ಸ್ಕ್ರೀನ್ ಪ್ಲೇ ಏನಿರಬೇಕು, what elements has to go into it, ಯಾವ ಥರ ಮಾಡಿದ್ರೆ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಲ್ಲಿ ಇಂಟ್ರೆಸ್ಟಿಂಗ್ ಮೊಮೆಂಟ್ ಎಲ್ಲಿ ಯಾವ ಮಿನಿಟಲ್ಲಿ ತರಿಸ್ಬೇಕು, ಆ ಥರ ಎಲ್ಲ ಒಂದು ತುಂಬ ಡೀಟೇಲ್ ಆಗಿರುತ್ತೆ ಸ್ಕ್ರಿಪ್ಟಲ್ಲಿ.
ಹ್ಞೂ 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 ಓಕೆ, ಹೌದು.
ಸೊ ಇನ್ಸೈಟಿಂಗ್ ಇನ್ಸಿಡೆಂಟ್ ಅಂತಾರೆ, ಅದು ಯಾವ ಮಿನಿಟಲ್ಲಿ ಬಂದರೆ ಆಡಿಯನ್ಸ್ನ ಕ್ಯಾಪ್ಚರ್ ಮಾಡುತ್ತೆ, ಅದೆಲ್ಲ ನಂಗೆ ಗೊತ್ತಿರಲಿಲ್ಲ ಇನಿಷಿಯಲಿ.
ಹಾಂ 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 ಹಾಂ
ಇವಾಗ ಅಲ್ಲಿರೋದ್ರಿಂದ ಇನ್ಫ್ಯಾಕ್ಟ್ ನನಗೆ ಆ ಮಲ್ಟಿ ಕಲ್ಚರಲ್ ವರ್ಲ್ಡಲ್ಲಿರೋದ್ರಿಂದ ನನ್ನ ಎಕ್ಸ್ಪೀರಿಯನ್ಸಸ್, ನನ್ನ ಇಂಟರಾಕ್ಷನ್ಸ್ ಜೊತೆ ನನ್ನ ಕ್ರಿಯೇಟಿವಿಟಿ ಬೆಳೀತಾ ಇದೆ.
ಹ್ಞೂ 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 ಹ್ಞೂ
ನಾನು ಇಷ್ಟು ಕ್ರಿಯೇಟಿವ್ ಇಲ್ಲಿ ಒಂಥರ ಒಂದೇ ಕಡೆ ಕಚ್ಕೊಂಡ್ಬಿಟ್ಟಿದ್ದೆ, ಅಯ್ಯೋ ನಂಗೇನೂ ಸಿಗ್ತಾ ಇಲ್ಲ, ನಾನು ಏನು ಮಾಡಲಿ, ನಾನು ಏನು ಮಾಡಲಿ ಅನ್ನೋ ಥರ ಇತ್ತು ನನಗೆ.
ಓಕೆ,
ಇವಾಗ ಅಲ್ಲಿ ಹೋದ್ಮೇಲೆ ಇನ್ನೂ ಇಷ್ಟೊಂದಿದೆ ಇಷ್ಟೊಂದಿದೆ ಕಲ್ತ್ಕೊಳಕ್ಕೆ, ಇದು ಮಾಡ್ಬೋದು ಅದು ಮಾಡ್ಬೋದು. Life is so big and ಎಷ್ಟು ಇದರಲ್ಲೇ ನಾನು ಕ್ರಿಯೇಟಿವ್ ಝೋನಲ್ಲೇ ಎಷ್ಟು ಮಾಡ್ಬೋದು ಅಂತ ನಂಗೆ ಅರ್ಥ ಆಯಿತು.
ಹೌದು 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 ಹೌದು.
ಆ್ಯಂಡ್ ಇವಾಗ ನಂಗೆ ಟೈಮು ಸಿಕ್ಕಿದೆ ಈ ಸ್ಕ್ರಿಪ್ಟ್ನ ಡೆವಲಪ್ ಮಾಡೋಕ್ಕೆ. ಇಲ್ಲಿದ್ದರೆ ಏನೋ ಒಂದು ಶೋ ಮಾಡ್ತಿರ್ತೀನಿ, ಅದು ಇದು ಒಂಥರ ರೂಟೀನಾಗಿ ಹೊಟ್ಟೋಗುತ್ತೆ.
ಹ್ಞೂ ಹ್ಞೂ
ಅದು ಕ್ರಿಯೇಟಿವ್ ಝೋನಲ್ಲಿ ಅಷ್ಟು ಹೋಗೋಕ್ಕಾಗ್ತಿತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಸೊ ಇವಾಗ because ನಂಗೆ ಅಷ್ಟು ಸ್ವಲ್ಪ ಫ್ರೀ ಟೈಮು ಸಿಗುತ್ತೆ, ಕಾಲೇಜ್ ವರ್ಕ್ ಆ್ಯಂಡ್ ಮಧ್ಯದಲ್ಲಿ ಎಲ್ಲೋ ಫ್ರೀ ಟೈಮ್ ಸಿಗುತ್ತೆ.
ಹ್ಞೂ
ಸೊ ಆ ಟೈಮಲ್ಲಿ I wanted to write the script. And ಅದು ನಮ್ಮ ಇಂಡಿಯನ್ ಲೈಕ್ ನಮ್ಮ ಒಂದು ಹಳ್ಳಿಯಲ್ಲಿ ಮಾಡುವಂಥ ಒಂದು ಸ್ಕ್ರಿಪ್ಟ್, ಅದು ಹಳ್ಳಿಯಲ್ಲಿ ನಡೆಯುವಂಥ ಒಂದು ಸ್ಕ್ರಿಪ್ಟ್.
ಹೌದಾ? ಹಳ್ಳಿ ನಡೆಯುವಂಥ ಕತೆ.
ಓಕೆ,
ಸೊ ಆ ಸ್ಕ್ರಿಪ್ಟು ಒಂದು ಸ್ಟೇಜಲ್ಲಿದೆ. ಕೆಲವ್ರ ಜೊತೆ ಡಿಸ್ಕಸ್ ಮಾಡಿದ್ದೀನಿ ಇಲ್ಲ ಆಲ್ರೆಡಿ.
ಹೌದಾ?
ಕೆಲವು ನನ್ನ ಫ್ರೆಂಡ್ಸು ಡೈರೆಕ್ಟರ್ಸ್ ನಮ್ಮ ಇಂಡಸ್ಟ್ರಿಯಲ್ಲಿ, ಅವ್ರಿಗೂ ಸಿಕ್ಕಾಪಟ್ಟೆ ಇಷ್ಟ ಆಗಿದೆ. It's a very coming of age drama ಅಂತಾರೆ. ಅಂದರೆ ಈ ಜನರೇಷನಲ್ಲಿ ನಡೆಯೋ ಒಂದು ಕತೆ.
ಓಕೆ ಓಕೆ, ಕತೆ ಕತೆ ಹಾಂ,
ಅಂದರೆ ನಮ್ಮ ಪೇರೆಂಟ್ಸು, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ ಎಷ್ಟು ರಿಲೇಟ್ ಮಾಡ್ಕೊಳ್ತಾರೆ ನನಗೆ ಗೊತ್ತಿಲ್ಲ.
ಓಕೆ.
ನಮ್ಮ ಜನರೇಷನ್ ನಾವೇನು ನೋಡ್ತೀವಿ, ಹಾಂ, ವೆರಿ, ಹೌದು.
ಈಗಿನ ಜನ್ರೇಷನಿಗೆ ಬೇಕಾಗಿದೆ ಆ್ಯಕ್ಚುಲಿ. ಹಾಂ, ಇವಾಗ ಆ್ಯಕ್ಚುಲಿ ಸಿನಿಮಾ ನೋಡ್ತಿರೋ ವರ್ಗ ಭಾಳ ದೊಡ್ಡ ವರ್ಗ ಇರೋದೇ ಅಂದರೆ ಆ ಯಂಗರ್ ಜನ್ರೇಷನ್.
ಹ್ಮ್ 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 ಹ್ಮ್
ಇವತ್ತಿನ ಯಂಗರ್ ಜನ್ರೇಷನ್ನೇ ಹೆಚ್ಚು ಸಿನಿಮಾ ನೋಡ್ತಿರೋದು. ಈ OTT ಈ ಥರದ್ದೆಲ್ಲ ಅವ್ರಿಗೆ ರಿಲೇಟ್ ಆಗ್ತಾ ಇರೋದು.
ಹೌದು ಹೌದು
ತುಂಬ ಏಜ್ ಆದವರೆಲ್ಲ ಮನೆ TV ನೋಡ್ತಿದ್ದಾರೆ. ಅವ್ರಿಗೆ ಅವ್ರಿನ್ನೂ ಇದಕ್ಕಷ್ಟಾಗಿ ಬರ್ತಿಲ್ಲ, ಸಿನಿಮಾ ಇದಕ್ಕೆ ಓಪನ್ ಅಪ್ ಆಗ್ತಿಲ್ಲ ಅವ್ರ ಹಳೇ ಇದ್ರವ್ರು.
ಹೌದು.
ನೀವು ಹೇಳ್ದಂಗೆ
ಇವಾಗ ಮಲಯಾಳಮಲ್ಲೂ ಎಷ್ಟೊಂದು ಸ್ಟೋರೀಸು, ಎಷ್ಟು
ಅವ್ರು ಯಂಗರ್ ಜನ್ರೇಷನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ, ಆ ಥರನೇ
ತುಂಬಾ ಸಖತ್ ಸ್ಟೋರೀಸು, ಅಯ್ಯೋ, ವೆರಿ ಫ್ಯೂಚರಿಸ್ಟಿಕ್ ಸ್ಟೋರೀಸು ಮಾಡ್ತಾ ಇದ್ದಾರೆ ಅವರು.
ಮಾಡ್ತಿದ್ದಾರೆ ಮಾಡ್ತಿದ್ದಾರೆ.
ಚಿಕ್ಕ ಚಿಕ್ಕ ಬಡ್ಜೆಟಲ್ಲೇ ಎಲ್ಲ ಸಖತ್ ಸ್ಟೋರೀಸ್ ಹೇಳ್ತಿದ್ದಾರೆ.
ಹೌದು ಹೌದು.
ಸೊ ನಂಗೆ ಎಷ್ಟು ಇನ್ಫ್ಯಾಕ್ಟ್ ಅಷ್ಟು ಎಕ್ಸ್ಪೋಜರ್ ಆಫ್ ಸಿನಿಮಾಸು ಆಗಿದೆ ನಂಗೆ ಅಲ್ಲಿ ಹೋಗಿದ್ಮೇಲೆ.
ಹ್ಞೂ,
ಎಷ್ಟೊಂದು Irani films, French films, African films, Chinese films, Japanese films ಎಲ್ಲ ಥರ ನೋಡ್ತಾ ಇದ್ದೀನಿ ಇವಾಗ.
ಓಕೆ.
ಸೊ ನನಗೆ I feel I am only growing, understanding more cinema ಯಾವ ಥರ, ಏನು, ಯಾವ ಯಾವ ಕಂಟ್ರಿಯಲ್ಲಿ ಯಾವ ಥರ, ನಮ್ಮ ಕಂಟ್ರಿಯಲ್ಲೇ ಬೇರೆ ಬೇರೆ ರೀಜನ್ಸಲ್ಲಿ ಯಾವ ಥರ ಇರುತ್ತೆ, ಅದನ್ನೆಲ್ಲ ಒಂಥರ ಸ್ಟಡಿ ಥರ ಆಗ್ತಾ ಇದೆ ನನಗೆ ಮೈಂಡಲ್ಲಿ ಆಟೋಮ್ಯಾಟಿಕ್ ಆಗಿ I am studying.
ಹ್ಞೂ ಹ್ಞೂ, ಹೌದು. ಓಕೆ, Very good.
So ಈ ಸ್ಕ್ರಿಪ್ಟ್ ಎಲ್ಲಿ ಪ್ಲೇಸ್ ಮಾಡ್ಬೋದು ಅಂತಲೂ ನನಗೆ ಐಡಿಯಾ ಸಿಗ್ತಾ ಇದೆ ಇವಾಗ. ಇವಾಗ ಆ placement of your product is very important. ಇವಾಗ ನಾವು ಬಿಸ್ನೆಸ್ ಟರ್ಮ್ಸಲ್ಲಿ ನೋಡಿದ್ರೆ ನಮ್ದೊಂದು ಪ್ರಾಡಕ್ಟ್ ನಾವು ಅದು ನಮ್ಮ ಸೂಪರ್ ಮಾರ್ಕೆಟಲ್ಲಿ ಇಡಬೇಕಾ, ಒಂದು ಚಿಕ್ಕ ಸ್ಟೋರಲ್ಲಿ ಇಡಬೇಕಾ, ಅದು ನಾವು ಅರ್ಥ ಮಾಡ್ಕೊಂಡ್ರೆ it will sell well.
ಹ್ಞೂ ಹ್ಞೂ, ಹೌದು,
ಎಷ್ಟೊಂದು ಸತಿ ನಾವು ಅದನ್ನ ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ದುಡ್ಡು ಮಾಡುತ್ತೆ ಅಂತ ರಿಲೀಸ್ ಮಾಡ್ತೀವಿ, ಮಾಡಲ್ಲ, ನಾವು ಬೇಜಾರು ಮಾಡ್ಕೊಳ್ತೀವಿ.
ಕರೆಕ್ಟ್ ಕರೆಕ್ಟ್.
ಸೊ I think ಅದು ಫಸ್ಟ್ ಆಫ್ ಆಲ್ ನನ್ನ ಸ್ಕ್ರಿಪ್ಟ್ ಎಲ್ಲಿ ಫಿಟ್ ಆಗುತ್ತೆ, ಯಾರಿಗೆ ಟಾರ್ಗೆಟ್ ಆಗ್ತಾ ಇದೆ, ಎಲ್ಲಿ ಹೋದರೆ ಅದು ಚೆನ್ನಾಗಾಗುತ್ತೆ, ನನಗೆ ನೇಮ್ ಬರುತ್ತೆ, ಅದು ನನಗೆ ಅರ್ಥ ಆಗ್ತಾ ಇದೆ ಇವಾಗ ಈ ಥರ ಎಕ್ಸ್ಪೋಜರ್ ಇರೋದ್ರಿಂದ. ಸೊ ನಾನು ಹೇಳ್ದಂಗೆ because it's coming of age, it's very targeted for the young people and festival film ಕ್ಯಾಟಗರಿಯಲ್ಲಿ ಬೀಳುತ್ತಿದ್ದು.
ಹ್ಞೂ,
First of all ನಂಗೆ ಫಸ್ಟ್ ಫೆಸ್ಟಿವಲ್ಸ್ ಕಳಿಸ್ಬೇಕು ಅಂತ ತುಂಬ ಆಸೆ. ಅಷ್ಟು ಫೆಸ್ಟಿವಲ್ ಫಿಲ್ಮ್ಸ್ ನೋಡಿದ್ದೀನಿ. ಬೆಂಗಳೂರು ಫಿಲ್ಮ್ ಫೆಸ್ಟಿವಲ್ ಅಲ್ಲೂ ನಾನು 2-3 ವರ್ಷ ಇಲ್ಲಿ ಕಂಟಿನ್ಯೂಸ್ ಆಗಿ ಹೋಗ್ತಿದ್ದೆ, ಅಲ್ಲಿ ನೋಡಿದ್ದು ಯಾವ ಥರ ಫಿಲ್ಮ್ಸ್ ಅಂತ.
ಕರೆಕ್ಟ್.
ಮತ್ತು ಅಲ್ಲಿ ಟೊರಾಂಟೊ ಫಿಲ್ಮ್ ಫೆಸ್ಟಿವಲ್ ಅಂತ ನಡೀತು, ಬರ್ಲಿನ್ ಫಿಲ್ಮ್ ಫೆಸ್ಟಿವಲ್ಗೆ ಹೋಗಿದ್ದೆ, ನಾನು ನೋಡಿದೆ.
ಟೊರೆಂಟೊ, ಕರೆಕ್ಟ್. ಹ್ಞೂ,
ಸೊ I think currently ನನ್ನ ಸ್ಕ್ರಿಪ್ಟು ಫೆಸ್ಟಿವಲ್ ಫಿಲ್ಮ್ಸ್ಗೆ ಟಾರ್ಗೆಟ್ಟು.
ಟಾರ್ಗೆಟ್, ಓಕೆ.
ಅಲ್ಲಿ ತುಂಬ ಚೆನ್ನಾಗಿ ಮಾಡಿದ್ರೆ ಆಫ್ಕೋರ್ಸ್ ಥಿಯೇಟರ್ಸಿಗೆ ಬರುತ್ತೆ, ಜನರು ನೋಡ್ತಾರೆ. ಇಲ್ಲ ಅಂದರೆ it will be festival film. ಅಲ್ಲಿ ಏನಾಗುತ್ತೆ ಅಂತ ನೋಡಿದಾಗ then it will directly go to OTT or ಫಿಲ್ಮ್ಗೆ ಥಿಯೇಟರ್ಗೆ ಬರುತ್ತೆ.
ಹ್ಞೂ,
ಅದು ಪ್ಲ್ಯಾನು. ಸೊ
ಎಕ್ಸಾಕ್ಟ್ಲಿ.
ಸೊ ನೀವು ಮಾಡ್ಕೊಂಡಿರೋ ಕತೆ ಯಾರಿಗೆ ಅನ್ನೋದನ್ನ ನೀವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ದೀರ.
ಇವಾಗ ನಾನು ಡಿಸೈಡ್ ಮಾಡಿ, because ನನಗೆ ಗೊತ್ತು ಅದು ನಾನು ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಬಂದು ರಿಲೀಸ್ ಮಾಡಿದ್ರೆ ನನಗೆ ಗೊತ್ತು ಅದು ಈಸಿಯಾಗಿ ಯಾರು ಅಕ್ಸೆಪ್ಟ್ ಮಾಡಲ್ಲ ಆ ಕತೆನ ತುಂಬ, because it's a very forward story ಅಂತ ಹೇಳ್ತಿದ್ದೀನಲ್ವ.
Very true. ಹ್ಞೂ,
ಅದು ಎಷ್ಟು ಜನರಿಗೆ ಮುಟ್ಟತ್ತೆ ಇಲ್ಲ ನನಗೆ ಗೊತ್ತಿಲ್ಲ, but definitely for the making, for the creative style ನಾನು ಅಪ್ರೋಚ್ ಮಾಡ್ತಿರೋದ್ರಿಂದ ಫೆಸ್ಟಿವಲ್ ಡೆಫಿನೆಟ್ಲಿ that's target. ಅಲ್ಲಿ ಚೆನ್ನಾಗಿ ಮಾಡಿದ್ರೆ ಆಫ್ ಕೋರ್ಸ್ ಜನರು ನೋಡೇ ನೋಡ್ತಾರೆ, ಓ ಆ ಫೆಸ್ಟಿವಲ್ ಹಿಂಗಾಗಿತ್ತಂತೆ ಹಂಗಾಯ್ತಂತೆ ಅಂತ ಟಾಕ್ ಬಂದೇ ಬರುತ್ತೆ.
ಕರೆಕ್ಟ್ ಕರೆಕ್ಟ್.
ಸೊ ಆ ರೂಟ್ ತಗೊಳ್ಳೋಣ ಅಂತ ನನ್ನ ಪ್ಲಾನ್.
ರೀಸೆಂಟಾಗಿ ಒಂದು ಟೊರೊಂಟೊದಲ್ಲಿ ಒಂದು ಅವಾರ್ಡ್ ಕೂಡ ತಗೊಂಡ್ರಿ. ಅದು ಬಹಳ ಜನಕ್ಕೆ ಗೊತ್ತೋ ಇಲ್ವೋ, ನಮ್ಮ ಡೈಲಿ ಮಾಧ್ಯಮದ ಮೂಲಕ ನೀವೇ ಹೇಳಿ, ಏನು ಅವಾರ್ಡು, ಹೇಗಿತ್ತು ಅದಕ್ಕೆ ಪ್ರಿಪ್ರೇಷನ್ಸು?
ಸೊ ನಾನು ಒಂದು ಫ್ಯಾಷನ್ ಪ್ಯಾಜೆಂಟಲ್ಲಿ, I was a part of fashion pageant. ಅದರಲ್ಲಿ ಮಿಸ್ ಏಷ್ಯಾ ಪೆಸಿಫಿಕ್ ಅಂತ ಟೈಟಲ್ ಬಂತು ನನಗೆ.
ಓಕೆ.
ಮಿಸ್ ಏಷ್ಯಾ ಪೆಸಿಫಿಕ್ ಕ್ಯಾಟಗರಿಯಲ್ಲಿ ನಾನು ಕಾಂಪೀಟ್ ಮಾಡ್ತಿದ್ದೆ ಅಂತ ಹೇಳ್ಬೋದು.
ಹ್ಞೂ, ಓಕೆ.
ಅಂದರೆ ಬೇರೆ ಬೇರೆ ಕಂಟ್ರೀಸಿಂದ ಬಂದಿದ್ರು, ಅಗೇನ್ ತುಂಬ ಕಂಟ್ರೀಸಿಂದ ಬಂದಿದ್ರು.
ಹಾಂ,
ಇದು ಇವಾಗ ವರ್ಲ್ಡ್ ಪ್ಯಾಜೆಂಟ್ಸ್ ಇರುತ್ತಲ್ವಾ, Miss India, Miss World, Miss Universe ಆ ಥರ.
ವರ್ಲ್ಡ್ ಪ್ಯಾಜೆಂಟ್ಸ್. ಹಾಂ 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 ಹಾಂ, ಆ ಥರ.
ಅದರಲ್ಲಿ second category of pageant ಇದು.
Okay okay okay.
So ಇಲ್ಲಿ ವಿನ್ ಆದವರು you can go ahead to become Miss World, Miss Universe ಆ ಥರ.
ಹ್ಞೂ. ಓ ಹೌದಾ? ಓ ಓಕೆ.
ಅಂದರೆ ಅವ್ರಿಗೂ ಹೌದು ಇದೆಲ್ಲ ಗೊತ್ತಿರಲ್ಲ, ಹೌದು.
ಎಷ್ಟೊಂದು ಜನರಿಗೆ ಗೊತ್ತಿರಲ್ಲ, ಇದ್ರ ಬಗ್ಗೆ ಇನ್ಫಾರ್ಮೇಷನ್ಸ್ ಇರಲ್ಲ. ಹಾಂ,
ಸೊ ಅವ್ರಿಗೂ ಈ ಥರ ಎಷ್ಟೊಂದು ಪ್ಯಾಜೆಂಟ್ಸ್ ವಿನ್ ಆದಮೇಲೆ they'll be eligible to go to the higher pageant ಆ ಥರ ಇದೆ.
okay. ಹ್ಞೂ ಹ್ಞೂ
ಇದೆಲ್ಲ ಒಂದು ಚಿಕ್ಕ ಚಿಕ್ಕ ಸಿನಿಮಾ, ಅದು ದೊಡ್ಡ ಸಿನಿಮಾ ಆ ಥರ.
ಹ್ಞೂ. ಹಾಂ ಹಾಂ, ಆ ಥರ. ಓಕೆ,
ಸೊ ಚಿಕ್ಕ ಸಿನಿಮಾ ವಿನ್ ಆದರೆ ನೀವು ದೊಡ್ಡ ಸಿನಿಮಾ ಈಸಿ ಎಂಟ್ರಿ ಆ ಥರ ಲೆಕ್ಕ ಅದು.
ನೈಸ್ ನೈಸ್.
ಸೊ ಇದರಲ್ಲಿ ನಾನು ವಿನ್ ಆದೆ ಮಿಸ್ ಏಷ್ಯಾ ಪೆಸಿಫಿಕ್ ಅಂತ ಟೈಟಲ್. ಸೊ ಮುಂಚೆ ಪ್ಯಾಜೆಂಟ್ಸ್ ಅಂದರೆ girls had to be six, ಈ ಥರನೇ ಬಾಡಿ ಟೈಪ್ ಇರಬೇಕು, ಇಷ್ಟು ಫೇರ್ ಇರಬೇಕು. ಟುಡೇ ಅದೆಲ್ಲ ಸ್ಲೋ ಆಗಿ ಹೋಗ್ತಾ ಇದೆ, ಇನ್ನೂ ಇದೆ, ಬಟ್ ಕೆಲವರು ಪ್ಯಾಜೆಂಟ್ಸಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ ಈಗ. They don't want to see how structure ಹೆಂಗಿದೆ ಅಥವಾ ಎಷ್ಟು ಬೆಳ್ಳಕ್ಕಿದ್ದೀರಾ, ಅದೆಲ್ಲ ಸ್ವಲ್ಪ ಹೋಗ್ತಾ ಇದೆ.
ಹ್ಞೂ ಹ್ಞೂ. ನೋಡಲ್ಲ ಅವರು. ಹ್ಞೂ ಹ್ಞೂ.
How you present yourself, ನೀನು ಯಾವ ಥರ ಬಟ್ಟೆ ಹಾಕೊಂಡಿದ್ಯಾ, ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ತಾ ಇದೆಯಾ, ಎಷ್ಟು ಕಾನ್ಫಿಡೆನ್ಸ್, ನೀನು ಹೆಂಗೆ ಇರು, do you have the confidence, ನೀಟಾಗಿ ಡಿಗ್ನಿಫೈಡ್ ಆಗಿ ಬ್ಯೂಟಿಫುಲ್ ಆಗಿ ನಿನ್ನನ್ನು ನೀನು ಪ್ರೆಸೆಂಟ್ ಮಾಡ್ಕೊಳಕ್ಕಾಗತ್ತಾ ಅನ್ನೋದು.
ಹಾಂ, that's what. Okay.
ಆ್ಯಂಡ್ ಇಂಟೆಲಿಜೆನ್ಸ್ ಆಲ್ಸೋ. ಇವಾಗ ನಮಗೆ ನಾವು ಬೇರೆ ಕ್ವೆಶನ್ ಲೈಕ್ ವರ್ಲ್ಡಲ್ಲಿ ಏನು ನಡೀತಾ ಇದೆ, ಬೇಸಿಕ್ ಅವೇರ್ನೆಸ್, ಬೇಸಿಕ್ ಇಂಟೆಲಿಜೆನ್ಸ್. ನಾನು ಹುಡುಗಿಯಾಗಿ ಅಥವಾ ವಿಮೆನ್ ಇದರಲ್ಲಿ ನಾನು what do I see for the future, ಏನು ಕಷ್ಟ ಆಗ್ತಿರ್ಬೋದು ಬೇರೆ ವಿಮೆನ್ಗೆ, ಯಾವ ಥರ ಬೆಳೀತಾ ಇದ್ದಾರೆ ಈ ಬಿಸ್ನೆಸ್ಸಲ್ಲಿ ವಿಮೆನ್ ಹೇಗೆ ಬೆಳೀತಾ ಇದ್ದಾರೆ, ನಮ್ಮ ಇಂಡಸ್ಟ್ರಿಯಲ್ಲಿ ಏನು ಅಡೆತಡೆ ಇದೆ ನಮ್ಮ ಇಂಡಸ್ಟ್ರಿಯಲ್ಲಿ, ಆ ಥರದ್ದೆಲ್ಲ ಬೇಸಿಕ್ ಕ್ವೆಶನ್ಸ್ ಕೇಳ್ತಾರೆ, ಅದನ್ನೆಲ್ಲ ನೀವು ಆನ್ಸರ್ ಮಾಡಬೇಕು.
ಹ್ಞೂ ಹ್ಞೂ.
Presenting ourselves as a package today is more important.
Very important.
ಬರೀ body structure or beauty is not important ಅನ್ನೋದು It's the message of this pageant.
ಅದು ಮೊದಲಿದ್ದ ಡೆಫಿನೇಷನ್ ಎಲ್ಲ ಚೇಂಜ್ ಆಗಿದೆ ಈಗ, change ಆಗ್ತಾ ಇದೆ ಅಲ್ವಾ?
ಚೇಂಜ್ ಆಗ್ತಾ ಇದೆ ಇವಾಗ, which is very ಗುಡ್. ಏನ್ ಮಾಡ್ತೀರಾ ಸುಮ್ಮನೆ ಬ್ಯೂಟಿ ಇದ್ರೆ ಬೇರೆ ಏನು ಇಲ್ಲದೆ ಇದ್ರೆ ಏನು?
ಅಲ್ವಾ? That's what, very true. ಇನ್ನು ಎಷ್ಟು ತಿಂಗಳಿದೆ ಆ್ಯಕ್ಚುಲಿ ಕೋರ್ಸು?
ಇನ್ನು 6 ಮಂತ್ಸ್ ಇದೆ.
ಓಕೆ, ಅದಾದಮೇಲೆ ಬ್ಯಾಂಗ್ಳೂರಿಗೆ ಬರ್ತೀರಿ.
ಇನ್ನು 6. ಅದೇ ಬೆಂಗಳೂರಿಗೆ ಬಂದಿದ ಮೇಲೆ ಒಂದು ಪ್ಲ್ಯಾನ್ ಇದು.
ಓಕೆ. ಹ್ಞೂ ಹ್ಞೂ
ಬೆಂಗಳೂರು ಬಂದಿದ್ಮೇಲೆ ಒಂದು ಹಳ್ಳಿಯಲ್ಲಿ ಹೋಗಿ ಕೂತ್ಕೊಂಡು ಆ ಸ್ಕ್ರಿಪ್ಟ್ನ ಫಿನಿಶ್ ಮಾಡಬೇಕು ಅಂತ.
ಹ್ಞೂ ಫಸ್ಟ್ ಅದೇ ಕೆಲಸ. Okay, nice,
because ನಾನು ಇಲ್ಲಿ ಕೂತ್ಕೊಂಡು ಹಳ್ಳಿಯವ್ರ ಕತೆ ಬರಿತೀನಿ ಅಂದರೆ I feel it's not fair.
Very
ನಾವು ಅಲ್ಲಿದ್ಕೊಂಡು ಅವ್ರ ಜೊತೆ ಇಂಟರ್ಯಾಕ್ಟ್ ಮಾಡ್ಕೊಂಡು ಮಾತಾಡ್ಕೊಂಡು ಅವ್ರ ಜೀವನ ಹೇಗೆ ಅದನ್ನ ಅರ್ಥ ಮಾಡ್ಕೊಂಡು, ನಾನು ಯಾವತ್ತೂ ಹಳ್ಳಿಯಲ್ಲಿ ಬೆಳೆದಿಲ್ಲ. ಸೊ ನನಗಿದು ತುಂಬ ಇಂಪಾರ್ಟೆಂಟ್, ಅದು ಮಾಡೋದು ತುಂಬ.
ಹೌದು.
ಅಟ್ಲೀಸ್ಟ್ ನಾನು ಚಿಕ್ಕವಳಿಂದ ಹಳ್ಳಿಯಲ್ಲಿ ಬೆಳ್ಕೊಂಡು ಬಂದು ಇಲ್ಲಿ ಆಮೇಲೆ ಸಿಟಿಗೆ ಬಂದು ನಂಗೆ ಗೊತ್ತಿರೋದು ಜೀವನ ಹೇಗೆ ಅಂತ. ಬಟ್ ಇಲ್ಲಿ ನಾನು ಒಂದು ಪ್ರಿವಿಲೇಜಲ್ಲಿ ಕೂತ್ಕೊಂಡು ಹಳ್ಳಿಯವ್ರ ಕತೆ ಬರೀ, I feel like it's very not fair.
ಹ್ಞೂ ಹ್ಞೂ ಹ್ಞೂ
So ನಾನು ಹೋಗಿ ಅಲ್ಲೇ ಇದ್ಬಿಟ್ಟು ಒಂದು 2-3 ಮಂತ್ಸ್, ಗೊತ್ತಿಲ್ಲ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ, ನನ್ನ ಸ್ಕ್ರಿಪ್ಟ್ ಮೇಲೆ ಡಿಪೆಂಡ್ ಆಗುತ್ತೆ.
ಓಕೆ, ಗೊತ್ತಾಯ್ತು ಗೊತ್ತಾಯ್ತು. ಹಾಂ,
ಸೊ ಅವ್ರ ಜೊತೆ ಇಂಟ್ರ್ಯಾಕ್ಟ್ ಮಾಡ್ಕೊಂಡು ಕೆಲವು ಪ್ರಶ್ನೆಗಳನ್ನ ಅವ್ರನ್ನೂ ಕೇಳ್ಕೊಂಡು ಯಾವುದು ನನ್ನ ಇಂಟರ್ಪ್ರಿಟೇಷನ್ ಕರೆಕ್ಟಾ, ಅವ್ರು ಹೇಳ್ತಿರೋದು ಅರ್ಥ ಮಾಡಿಕೊಂಡು I want to finish the script. So next year shoot ಮಾಡಬೇಕು ಅಂತ ಆಸೆ.
ಹೌದಾ? ಆಲ್ರೆಡಿ ಪ್ಲಾನ್ ಇದೆ 2026ಗೆ.
ಹ್ಞೂ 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 ಪಕ್ಕಾ next year we have to shoot, ಅದು ನನ್ನ ಟಾರ್ಗೆಟ್.
ಓ ನೈಸ್. ಎಸ್, ಲಾಸ್ಯ ಅವರು ಎಲ್ಲಿ ಹೋಗಿದ್ರು, ಏನು ಮಾಡ್ತಿದ್ರು, ಇದ್ರ ಬಗ್ಗೆ ಎಲ್ರಿಗೂ ಗೊಂದಲಗಳಿತ್ತು. ಅವರು ಸಿನಿಮಾ ಇಂಡಸ್ಟ್ರಿನೇ ಬಿಟ್ಟು ಹೋಗಿದ್ರು ಅಂತ ಅನ್ಕೋಬೇಡಿ. ಸಿನಿಮಾ ಇಂಡಸ್ಟ್ರೀಲಿ ಮತ್ತೆ ನೆಕ್ಸ್ಟ್ ಲೆವೆಲ್ಗೆ ಏನೋ ಒಂದು ಮಾಡ್ಲಿಕ್ಕೋಸ್ಕರನೇ ಅವರು ಕೆನಡಾಗೆ ಹೋಗಿದ್ದು, ಟೊರೊಂಟೊದಲ್ಲಿ.
<laughs>
ಅವರು ಅದ್ರ ಬಗ್ಗೆ ಬ್ರೀಫ್ ಮಾಡಿದ್ರು, ನಿಮಗೆ ಈಗ ಉತ್ತರ ಸಿಕ್ಕಿರುತ್ತೆ. ಸೊ 2026ಗೆ ಅವರು ಡೈರೆಕ್ಟರ್ ಆಗಿ ನಮಗೆ
ಹೌದು ಹೌದು, ಫಾರ್ ಶೂರ್.
ನಮ್ಮ ಸ್ಯಾಂಡಲ್ವುಡ್ಡಲ್ಲಿ ಡೈರೆಕ್ಟರ್ ಆಗಿ ಕಾಣಿಸ್ಕೊಳ್ತಾರೆ. ವಿಮೆನ್ ಡೈರೆಕ್ಟರ್ಸ್ ಬಹಳ ಕಡಿಮೆ ಬಂದಿದ್ದಾರೆ, ಅಲ್ಲಲ್ಲಿ ಬಂದಿದ್ದಾರೆ.
ಹೌದು,
ಅವರು ಅಷ್ಟು ದೊಡ್ಡ ಮಟ್ಟದಲ್ಲಿ ಮಾರ್ಕ್ ಮಾಡಲಿಲ್ಲ.
thank you. ಇವಾಗ yash ಅವರು ಮಾಡ್ತಿದಾರಲ್ವಾ geethumohandas ಅವ್ರ ಜೊತೆ.
ಒಬ್ಬ ದೊಡ್ಡ, ಹೌದು, geethumohandas, ಹೌದು. ಹಾಂ, ಸೊ ಅವರು ಹಿಂದೆ ಮಲಯಾಳಮಲ್ಲಿ ಸುಮಾರು ಸಿನಿಮಾಗಳು ಮಾಡಿದ್ದಾರೆ. ಅವರ ಕರಿಯರ್ಗೆ ಇದು biggest project global.
See, I am very happy Yash sir women director, ಒಬ್ಬ ಹೆಂಗಸರ ಜೊತೆ.
ಚೂಸ್ ಮಾಡಿದ್ದು. ಹಾಂ ಹಾಂ,
ಆಬ್ವಿಯಸ್ಲಿ ಅದು ನಮಗೂ ಕಾನ್ಫಿಡೆನ್ಸ್ ಕೊಡುತ್ತೆ ಆ್ಯಂಡ್ ಬೇರೆ ಬೇರೆ ಆ್ಯಕ್ಟರ್ಸ್ಗೂ ಕಾನ್ಫಿಡೆನ್ಸ್ ಕೊಡುತ್ತೆ.
ಓಕೆ.
ಅವ್ರು yash ಬಂದ್ಬಿಟ್ಟು ಅಂಥ ಮೂವಿ ಆದಮೇಲೆ if he is working with a woman director, then ಬೇರೆ ಅವ್ರಿಗೂ ಆ ಎಲ್ಲೋ ಒಂದು ಕಡೆ they are scared, ಅಯ್ಯೋ ವುಮನ್ ಡೈರೆಕ್ಟರ್ ಸರಿಯಾಗಿ ಮಾಡ್ತಾರಾ ಇಲ್ವಾ, ಚೆನ್ನಾಗಿ ಬರುತ್ತಾ ಇಲ್ವಾ ಅಂತ ಭಯ.
ಹ್ಞೂ,
But he is making a statement ಇವಾಗ.
ಅಲ್ವಾ,
ಆಫ್ಟರ್ the biggest movie ನಾನು ವುಮೆನ್ ಡೈರೆಕ್ಟರ್ ಜೊತೆ it's a statement.
ಕೆಲಸ ಮಾಡ್ತೀನಿ ಅಂತ ಅಲ್ವಾ?
ಹಾ, so it's very inspiring for all women directors and ಬೇರೆ ಆ್ಯಕ್ಟರ್ಸ್ ಕೂಡ.
Very true. ಹ್ಞೂ ಹ್ಞೂ
ಈವನ್ ಅವ್ರಿಗೂ ಜಾಸ್ತಿ ಕಾನ್ಫಿಡೆನ್ಸ್ ಇವಾಗ, let's go, women ಆದರೆ ಮೆನ್ ಆದರೆ ಏನು ಇಟ್.
ಡಿಫ್ರೆನ್ಸ್ ಏನಿಲ್ಲ.
ಹಾಂ,
ವಿಮೆನ್ ಡೈರೆಕ್ಟರು ಅಂದರೆ ಒಬ್ಬ ಹೀರೋ ಓರಿಯೆಂಟೆಡ್ ಸಿನಿಮಾನ ವಿಮೆನ್ ಡೈರೆಕ್ಟರ್ ಹೇಗೆ ಥಿಂಕ್ ಮಾಡಿ ಅದನ್ನು ಪ್ರೆಸೆಂಟ್ ಮಾಡ್ತಾರೆ ಅಥವಾ ಅದನ್ನ ಎಕ್ಸಿಕ್ಯೂಟ್ ಮಾಡ್ತಾರೆ ಅಂದರೆ, ಇದ್ಯಾಕಂದರೆ ಹೀರೋ ಓರಿಯೆಂಟೆಡ್ ಸಿನಿಮಾ ಇಂಡಸ್ಟ್ರಿನೇ ಹೀರೋ ಓರಿಯೆಂಟೆಡ್.
ಹೌದು.
ಹೀರೋ ಓರಿಯೆಂಟೆಡ್ ಸಿನಿಮಾದಲ್ಲಿ ಹೀರೋನ ತೋರಿಸುವಾಗ ಅಥವಾ ಅವನ ಪ್ರೆಸೆಂಟೇಷನ್ ಹೇಗಿರುತ್ತೆ ಏನು ಅದನ್ನ ವಿಮೆನ್ ಥಿಂಕ್ ಮಾಡೋ ರೀತಿ ಬೇರೆ ಥರ ಇರುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳಾಗ್ತವೆ.
ಕೆಲವು ಇಮೋಷನ್ಸ್ನ ನಾವು Maybe we have a better way of conveying. ಅಂದರೆ ಇವಾಗ ಗಂಡಸರ್ಗೂ ಆ ಇಮೋಷನ್ಸ್ ಫೀಲ್ ಆಗುತ್ತೆ, ಬಟ್ ಅವ್ರಿಗೆ ಕನ್ವೆ ಮಾಡಕ್ಕೆ ಎಲ್ಲೋ ಗಂಡಸರು ಅಷ್ಟು ಕನ್ವೆ ಮಾಡಲ್ಲ, ಜಾಸ್ತಿ ಮುಚ್ಚಿಟ್ಕೊಳ್ತೀರಾ ಗಂಡಸರು.
ಹ್ಮ್ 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 ಹ್ಮ್
Pours on to direction also. ಇವಾಗ ರೈಟಿಂಗ್ ಡೈರೆಕ್ಷನಲ್ಲೂ ಅದು ನೀವು ರಿಯಲ್ ಲೈಫಲ್ಲಿ ಹೇಗಿದ್ದೀರೋ ಅಷ್ಟೇ ಅಲ್ಲೂ ಬರೋದು.
ಹೌದು
ಅಷ್ಟು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಲ್ಲ ಜಾಸ್ತಿ ಗಂಡಸರು.
ಹೌದು, ಸಹಜ.
ಆದರೆ ರೈಟಿಂಗಲ್ಲಿ ಅದು ನಾವು ಹಾಕಿದಾಗ ಫಿಲ್ಮ್ಗೆ ತುಂಬ ಯೂಸ್ಫುಲ್.
ಯೂಸ್ಫುಲ್.
ಸೊ ಇವಾಗ ಒಂದು ಫಿಮೇಲ್ ಬರೀತಾ ಇದ್ದಾಳೆ ಅಂದಾಗ ಅಷ್ಟು ಡೀಟೇಲ್ಸ್ ಇರುತ್ತೆ ಇಮೋಷನ್ಸ್ ಎಲ್ಲ, ಅಷ್ಟು ಹಿಂಗೆ ಹಿಂಗೆ ಆಗಿ. ಸೊ I feel ಅದು that is the strength of a woman ಅದೊಂದು.
ಹ್ಮ್
ಸೊ ಇವಾಗ ಸುಧಾ ಕೊಂಗಾರ ಅವರು ಮಾಡಿದ್ರು Suriya.
ಹ್ಮ್ ವೆರಿ ಟ್ರೂ. Soorarai Pottru like ಆ ಥರದ cinema
So it was a beautiful journey. ಅದು ನಮಗೆ ಎಷ್ಟು ಫೀಲ್ ಆಯಿತು ನೋಡುವಾಗ. That is the strength when a woman is writing.
ಅಲ್ವಾ? ಹೌದು ಹೌದು.
ನಾವು ಅಷ್ಟು ಡೀಟೇಲ್ ಆಗಿ ಬರೆದಾಗ ಅಟ್ಲೀಸ್ಟ್ ಅಷ್ಟು ಆಚೆ ಬರುತ್ತೆ. ಸೊ ಆ woman is able to do that because ಅವರು we are expressive. ನಾವು ಯಾವಾಗಲೂ ಎಕ್ಸ್ಪ್ರೆಸ್ ಮಾಡ್ಬೇ ಬೇರೆ ಹೆಂಗಸ್ರ ಜೊತೆ ಮಾತಾಡುವಾಗ ನಮಗೆ ಏನೇನು ಫೀಲ್ ಆಗ್ತಿದೆ ಈಸಿಯಾಗಿ ಎಕ್ಸ್ಪ್ರೆಸ್ ಮಾಡ್ತೀವಿ. ಸೊ ಅದನ್ನ ಈಸಿಯಾಗಿ ಸ್ಕ್ರಿಪ್ಟಲ್ಲಿ ಎಕ್ಸ್ಪ್ರೆಸ್ ಮಾಡೋಕೆ ಈಸಿ.
yash ಅವ್ರ ಜೊತೆ ಆ್ಯಕ್ಟ್ ಮಾಡೋ ಡ್ರೀಮ್ ಇದೆಯಾ?
ಯಾರಿಗೆ ಡ್ರೀಮ್ ಇಲ್ಲ? ಫಸ್ಟ್ ಎವರ್ ಹೀರೋ ಈ ಇಂಡಸ್ಟ್ರಿಯಲ್ಲಿ ನನಗೆ ಇಷ್ಟ ಆಗಿದ್ದು yash ಸರ್.
ಹ್ಮ್ ಹಾಂ,
ಮೊಗ್ಗಿನ ಮನಸ್ಸು ಅಲ್ವಾ ಅವ್ರ ಫಸ್ಟ್ ಫಿಲ್ಮ್.
ಮೊಗ್ಗಿನ ಮನಸ್ಸು. ಹಾಂ, ಅದಕ್ಕಿಂತ ಮೊದಲೊಂದು ಮಾಡಿದ್ರು ಜಂಬದ ಹುಡುಗಿ ಅಂತ ಒಂದು.
ಅವಾಗಂತೂ ನನಗೆ ಗೊತ್ತಿರಲಿಲ್ಲ ಅವಾಗ.
ಹಾಂ, ಜಂಬದ ಹುಡುಗಿ ಅಂತ ಒಂದು ಮಾಡಿದ್ರು.
ನಂಗೆ ನಾನು ಹೇಳ್ದಂಗೆ ಸಿನಿಮಾ ನಾನು ಅಷ್ಟೊಂದು ನೋಡ್ತಾನೆ ಇರಲಿಲ್ಲ ಚಿಕ್ಕವಳಿಂದ.
ಹ್ಮ್
ಸೊ ನನಗೆ ಫಸ್ಟ್ ಫಸ್ಟ್ ನೋಡಿದಾಗ ನಾನು yash ಸರ್ದೇ ಸಿನಿಮಾ ನೋಡಿದ್ದು. ಅದಾದ್ಮೇಲೆ ರಾಜ್ಕುಮಾರ್ ಸರ್ದೆಲ್ಲ ಓಲ್ಡ್ ಸಿನಿಮಾ ನೋಡಿ ನಾನು ಉಲ್ಟಾ ಹೋಗಿದೆ, ಯಂಗಿಂದ ಹಿಂದೆ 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 ಬೇರೆ ಬೇರೆ ಹಳೆ ಹಳೆ ಕತೆಗಳು.
ಹಾಂ, ರಿವರ್ಸಲ್ಲಿ ಆದ್ರೆ. ಹಾಂ
ಅವಾಗ yes, I became fan of ಬೇರೆ so many actors. But first ನನಗೆ ಲವ್ ಆಗಿದ್ದು yash ಸರ್. ಆ್ಯಂಡ್ ಅವಾಗ he was like a chocolate boy.
ಹಾಂ, ಹೌದು.
ನಾನು ಬೇರೆ 8th 9thಲ್ಲಿದ್ದೆ ಅವಾಗ. ಎಲ್ಲರಿಗೂ ಒಂಥರ ಕ್ರೇಜ್ ಅಂದರೆ craze, I want marry Yash, I want marry.
ಹಾಂ ಹಾಂ, ಹ್ಯಾಪನಿಂಗ್ ಆಗ.
<laughs> So ಆ ಥರ ನನ್ನ ಮದುವೆ ಆದರೆ ಈ ಥರನೇ ಇರಬೇಕು, ಅದೆಲ್ಲ ಆ ಏಜಲ್ಲಿ ಇರುತ್ತಲ್ವ.
ಹಾಂ,
ಸೊ it was ಆ ಥರ ಒಂದು ಕ್ರೇಜ್ ಇತ್ತು ನನಗೆ. ಆಮೇಲೆ ಇಂಡಸ್ಟ್ರಿಗೆ ಬಂದಾಗ್ಲೂ ಆಫ್ಕೋರ್ಸ್ ಆ ಕ್ರೇಜ್ ಇತ್ತು. ಬಟ್ ಸರ್ ಬೆಳಿತಾನೆ ಇದ್ರು, ಬೆಳಿತಾನೆ ಇದ್ರು.
ಈಗ
<laughs> Catch me if you can ಥರ ಎಲ್ಲೋ ಇದ್ದಾರೆ.
ಈಗ ಬೆಳೀತಾ ಇದ್ದಾರೆ, ಮುಂದಕ್ಕೆ ಹೋಗ್ಬಿಟ್ರು ಎಷ್ಟು ಗ್ಲೋಬಲ್ ಸ್ಟಾರ್.
<laughs> ಹೌದು ಹೌದು ಹೌದು. ಇನ್ಫ್ಯಾಕ್ಟ್ ಸರುನು LA ಅಲ್ಲಿ ಬಂದು ಟೈಮ್ ಸ್ಪೆಂಡ್ ಮಾಡಿ, US ಅಲ್ಲಿ ಅವರು ಟೆಕ್ನಾಲಜಿ ಬಗ್ಗೆ ಅದೆಲ್ಲ ಅಲ್ಲಿ ಹೇಗೆ ಅಂತ ಅವರು ಅರ್ಥ ಮಾಡಿಕೊಂಡು ಬಂದು ಇವಾಗ ಸಿನಿಮಾ ಮಾಡ್ತಾ ಇದ್ದಾರೆ.
ಹ್ಮ್ ಹೌದು, ಮಾಡ್ತಿದ್ದಾರೆ.
I feel that is very important. ಆ ಕ್ರಾಸ್ ಕಲ್ಚರಲ್ ಎಕ್ಸ್ಚೇಂಜ್ ಇದ್ದಾಗ ನಮಗೂ ಸಿಕ್ಕಾಪಟ್ಟೆ ಯೂಸ್ಫುಲ್.
9 ಇಯರ್ಸಲ್ಲಿ small screen, big screen, reality show, dance, ತುಂಬ ಎಕ್ಸ್ಪೆರಿಮೆಂಟ್ಸ್ಗಳನ್ನ ಮಾಡಿದ್ದೀರಾ.
ಇವಾಗ production, direction.
ಅಂದರೆ ಇದನ್ನ ನಾನು ಎಕ್ಸ್ಪೆರಿಮೆಂಟ್ ಅಂತ ಹೇಳ್ತೀನಿ. ಯಾಕಂದರೆ ಒಬ್ಬರು ಒಂದು ಹೀರೋಯಿನ್ ಅಥವಾ ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿದ ತಕ್ಷಣ ಬೇರೆ ಏನೋ ಮಾಡೋಕ್ಕೆ ಇಷ್ಟಪಡಲ್ಲ, ಅಲ್ಲಿ ಸ್ಟಕ್ ಆಗ್ತಿರ್ತಾರೆ.
ಹೌದು ಹೌದು
ಬಟ್ ನೀವು ಎಕ್ಸ್ಪೆರಿಮೆಂಟ್ಸ್ ಮಾಡಿದ್ದೀರಾ, ಅಂದರೆ ಬೇರೆಯವ್ರು ಮಾಡ್ದಿರೋದಂತಲ್ಲ, ಬಟ್ ನೀವು ಒಬ್ಬ ನಟಿಯಾಗಿ ಎಕ್ಸ್ಪೆರಿಮೆಂಟನ್ನು ನಿರಂತರವಾಗಿ ಆ ಪ್ರೋಸೆಸ್ ಇದೆಯಲ್ಲ ಮಾಡೋದು, ಸೊ ಅದನ್ನು ಮಾಡ್ಕೊಂಡು ಬಂದಿದ್ದೀರಿ.
ಹೌದು. ಹ್ಮ್ ಹ್ಮ್
ಸೊ ಈಗ ಡೈರೆಕ್ಷನ್ ಕಡೆ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ದೀರಿ. ಒಳ್ಳೇದಾಗಲಿ.
Thank you.
ನಮ್ಮ ಕನ್ನಡದ ಒಬ್ಬ ವಿಮೆನ್ ಡೈರೆಕ್ಟರ್ ಆಗಿ ತುಂಬ ದೊಡ್ಡ ಹೆಸರನ್ನು ಮಾಡಿ ಅಂತ ನನ್ನ ವಿಶ್ ನಿಮಗೆ.
Thank you, thank you.
Thank you, thank you so much.
Thank you so much. Hi, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ lasya nagaraj. Daily ಮಾಧ್ಯಮ ಅಂತ ಒಂದು ಯೂಟ್ಯೂಬ್ ಚಾನಲ್ ಇದೆ. ಅದರಲ್ಲಿ ಎಲ್ಲ ಥರ ಎಂಟರ್ಟೈನ್ಮೆಂಟ್ ನ್ಯೂಸ್ ನಿಮಗೆ ಸಿಗ್ಬೋದು. ನಾನು ಕ್ಯಾನಡಾಲ್ಲಿ ಕೂತ್ಕೊಂಡು ದಿನಾ ಒಂದು ಕಳಿಸ್ತಾ ಇರ್ತಾರೆ ಇವರು. ನಾನು ಏನೋ ಇಲ್ಲೇನು ನಡೀತಿದೆ ಅಂತ ಎಲ್ಲ ನಾನು ಡೈಲಿ ಮಾಧ್ಯಮದಿಂದನೇ ನಾನು ಕ್ಯಾಚ್ ಅಪ್ ಮಾಡಿದ್ದು. ಮತ್ತು ಸೊ ಇವ್ರ ಚಾನೆಲ್ ಎಂಟರ್ಟೈನ್ಮೆಂಟ್ ಪ್ಲಸ್ ಇನ್ಫಾರ್ಮೇಷನ್ ಎರಡು ನಿಮಗೆ ಕೊಡ್ತಾರೆ. And it is all factual and it is really interesting. ಅವರು ಹೇಳೋ ರೀತಿ ತುಂಬ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಸೊ ನೋಡಿದ ತಕ್ಷಣ ನೋಡ್ತಾನೆ ಇರಬೇಕು ಅನಿಸುತ್ತೆ. So subscribe, like and share Daily Madhyama. Thank you.